ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ನಡೆದಂತಹ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಜೀವವಿಜ್ಞಾನ ವಿಭಾಗ, ಹೌದಾ? ಬಯೋ ರಿಸಲ್ಟ್ ಬರುತ್ತಲ್ಲ, ರಿಸಲ್ಟ್ ಬಂದ ನಂತರ ನಿಮಗೆ ಮಾರ್ಕ್ಸ್ ಏನಾದರೂ ಕಮ್ಮಿ ಬಂದಿದೆ ಅಂತ ಅನ್ಸಿದ್ರೆ ರಿವ್ಯಾಲ್ಯೂಯೇಷನ್ ಟೈಮಲ್ಲಿ ಹೆಲ್ಪ್ಫುಲ್ ಆಗ್ತದೆ. ಆಮೇಲೆ ಮುಂದಿನ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವ್ನ ವಿದ್ಯಾರ್ಥಿಗಳಿಗೆ ಈ ಪ್ರಶ್ನೆ ಪತ್ರಿಕೆ ರೆಫರೆನ್ಸ್ ಮಾಡಲಿಕ್ಕೆ ಹೆಲ್ಪ್ಫುಲ್ ಆಗ್ತದೆ ಅಂತ ಅನ್ನುವಂಥ ದೃಷ್ಟಿಯಿಂದ ನಾನು ಏನು ಮಾಡ್ತಿದ್ದೀನಿ ರೀ, ಕಿ ಆನ್ಸರ್ಸ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. So let's start. Question number question main number nine, ಬಹು ಆಯ್ಕೆಯ ಪ್ರಶ್ನೆಗಳು. ಕೆಳಗಿನವುಗಳಲ್ಲಿ ಪರಾವರ್ತನೆ ಕ್ರಿಯೆಗೆ ಒಂದು ನಿರ್ದೇಶನ, ಹೌದಾ? ಪರಾವರ್ತನೆ ಕ್ರಿಯೆಗೆ ಒಂದು ನಿರ್ದೇಶನ ಏನಪ್ಪ ಅಂದರೆ ತಾನೇ ತಾನಾಗಿ ಹಠಾತ್ತಾಗಿ ಉಂಟಾಗುವಂತಹ ಏನು ಪರಾವರ್ತಿತ ಚಾಪದಿಂದ ಅಥವಾ ಮೆದುಳು ಬಳ್ಳಿಯಿಂದ ಉಂಟಾಗುವಂಥ ಕ್ರಿಯೆಗಳಿಗೆ ನಾವು ಪರಾವರ್ತನೆ ಅಥವಾ ಪರಾವರ್ತಿತ ಕ್ರಿಯೆ ಅಂತ ಕರಿತೀವಿ. ಹಂಗಾರೆ ಕುರ್ಚಿಯನ್ನು ಜರುಗಿಸುವುದು ಐಚ್ಛಿಕ ಕ್ರಿಯೆ, ಮೆದುಳಿಗೆ ಹೋಗ್ತದೆ ಇದು ಮೆಸೇಜ್. ರುಚಿಯನ್ನು ಅನುಭವಿಸುವುದು ಇದು ಮೆದುಳಿಗೆ ಹೋಗ್ತದೆ, ಮೆದುಳು ಬಳ್ಳಿಯಿಂದ ಉಂಟಾಗೋದಿಲ್ಲ. ಆಮೇಲೆ ಕಾರ್ಯಕ್ರಮದ ಕೊನೆಯಲ್ಲಿ ಚಪ್ಪಾಳೆ ತಟ್ಟೋದು, ನಾವು ಏನು ಪ್ರಜ್ಞಾಸ್ಥಿತಿಯಲ್ಲೇ ಚಪ್ಪಾಳೆಯನ್ನು ತಟ್ತೀವಿ ಅಂದರೆ ಅದು ಮೆಸೇಜ್ ಏನು ಮೆದುಳಿಗೆ ಹೋಗ್ತದೆ. ಆದರೆ ಕಾದ ತವವನ್ನು ನಾವು ಗುರ್ತಿಲ್ದೇ ಮುಟ್ಟಿದಾಗ ಕೈಯನ್ನು ನಮ್ಗೆ ಗುರ್ತಿಲ್ದೇ ನಾವು ಹಿಂದಕ್ಕೆ ಜಗ್ಗಿರ್ತೀವಿ. ಇದೇನಪ್ಪ ಅಂದರೆ ಮೆದುಳು ಬಳ್ಳಿಯಿಂದ ಉಂಟಾಗುವಂಥ ಕ್ರಿಯೆ ಪರಾವರ್ತಿತ ಕ್ರಿಯೆ, ತಾನೇ ತಾನಾಗಿ ಉಂಟಾಗುವಂಥ ಕ್ರಿಯೆ, ತಾನೇ ತಾನಾಗಿ ಉಂಟಾಗುವಂಥ ಕ್ರಿಯೆ, ಹೌದಾ? ಹಾಗಾದರೆ ಆಪ್ಷನ್ ಸಿ ರೈಟ್ ಆನ್ಸರ್. ಕಾದ ತವವನ್ನು ತಿಳಿಯದೆ ಮುಟ್ಟಿದಾಗ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳೋದು. ಇನ್ನು ದುಂಡನೆಯ ಬೀಜಗಳುಳ್ಳ ಬಟಾಣಿ ಸಸ್ಯಗಳನ್ನು ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್, ಸುಕ್ಕಾದ ಬೀಜಗಳುಳ್ಳ ಬಟಾಣಿ ಸಸ್ಯಗಳೊಂದಿಗೆ ಸ್ಮಾಲ್ ಆರ್ ಸ್ಮಾಲ್ ಆರ್ ಸಂಕರಣಗೊಳಿಸಲಾಗಿದೆ. ಎಫ್ ಟು ತಳಿ ಪೀಳಿಗೆಯಲ್ಲಿ ಆರ್ ಆರ್ ತಳಿ ಗುಣವನ್ನು ಹೊಂದಿರುವ ಸಸ್ಯಗಳ ಶೇಕಡಾ ಪ್ರಮಾಣ. ಇದೊಂದು ಸ್ವಲ್ಪ ನಾನು ಕನ್ಫ್ಯೂಷನ್ ಮಾಡಿಕೊಂಡೆ. ಯಾಕೆ ಕನ್ಫ್ಯೂಷನ್ ಮಾಡಿಕೊಂಡೆಪ್ಪ ಅಂದರೆ ಅವರು ಡಾಮಿನೆಂಟ್ ಟ್ರೇಟು ಕ್ಯಾಪಿಟಲ್ ಆರ್ ಮತ್ತು ಸ್ಮಾಲ್ ಆರ್ ಕೇಳಿದಾರಂತೆ. ಯಾವಾಗಂದರೆ ನಾನು ಎಕ್ಸಾಮ್ ಮುಗಿದ ತಕ್ಷಣವೇ ಒಂದು ಕೀ ಆನ್ಸರ್ ಬಿಟ್ನಲ್ಲ, ಅದರ ತಕ್ಷಣ ಒಬ್ರು ಯಾರೋ ಕಾಮೆಂಟ್ ಹಾಕಿದ್ರು, ಹೌದು ಅದೇ ಸರಿ ಇದೆ ಅಂತ ನಾನು ಹೇಳಿದ್ದೆ. ನಾನು ಅವಲ್ಲಿ right answer seventy five percent ಅಂತ ಹೇಳಿದ್ದೆ, ಇಲ್ಲ ಸೆವೆಂಟಿ, ಯಾಕಂದರೆ ತ್ರೀ is to one ಏನು ಏಕತಳೀಕರಣದ ಅನುಪಾತ ಬರ್ತದಲ್ಲ, ಆ ಬೇಸ್ ಮೇಲೆ ಇದನ್ನು ಸೆವೆಂಟಿ ಫೈವ್ ಮತ್ತು ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತ ಹೇಳಿದ್ದೆ. ಸಾರಿ ಮತ್ತೊಂದು ಸಲ, ಯಾಕಂದರೆ ಗಡಿಬಿಡಿಯಲ್ಲಿ ಮಿಸ್ಟೇಕ್ ಆಗತ್ತೆ, ಆಗಿದೆ ನನ್ನಿಂದನು. ಏನಪ್ಪ ಅಂದರೆ ಅಲ್ಲಿ ಅವ್ರು ಕೇಳಿದ್ದು ಡಾಮಿನೆಂಟ್, ಕೇವಲ cap capital R small R ಕೇಳಿಲ್ಲ ಅವ್ರು, ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್. ಯಾಕಂದರೆ ಇದು ಏನಪ್ಪ ಅಂದರೆ ವ್ಯಕ್ತ ರೂಪ ಆಯಿತು. ಜೀನ ನಮೂನೆಯನ್ನು ನೋಡೋದಾದರೆ ಅನುಪಾತ ಏನು ಬರ್ತದಪ್ಪ ಅಂದರೆ one is to two is to one ಬರ್ತದೆ. ಹಾಗಾದರೆ ಒನ್ ಅಂದರೆ ಏನು? ಹ್ಞೂ ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್. ಇದು ಕ್ಯಾಪಿಟಲ್ ಆರ್ ಮತ್ತು ಸ್ಮಾಲ್ ಆರ್ ಎರಡು ಇರ್ತಾವೆ, ಆಮೇಲೆ ಸ್ಮಾಲ್ ಆರ್ ಸ್ಮಾಲ್ ಆರ್ ಒಂದು ಇರ್ತದೆ. ಹಾಗಾದರೆ ಇದ್ರ ರೇಷಿಯೋ ಎಷ್ಟಾಯಿತು? ಇದು ಟ್ವೆಂಟಿ ಫೈವ್ ಪರ್ಸೆಂಟ, ಇದು ಫಿಫ್ಟಿ ಪರ್ಸೆಂಟ, ಇದು ಟ್ವೆಂಟಿ ಫೈವ್ ಪರ್ಸೆಂಟ್ ಆಯಿತು. ಹಾಗಾದ್ರೆ ಇಲ್ಲಿ ಸರಿಯಾದ ಉತ್ತರ ಯಾವ್ದು ಬರ್ತದಪ್ಪ ಅಂದರೆ option A twenty five percent.
ಹೌದಾ? ಅದೇ ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್ ಜಾಗದಲ್ಲಿ ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್ ಕೇಳಿದರೆ ಅದು fifty percent option B right ಆಗ್ತಿತ್ತು. ಆಮೇಲೆ ಸ್ಮಾಲ್ ಆರ್ ಸ್ಮಾಲ್ ಆರ್ ಕೇಳ್ತಾ ಇದ್ದರೆ ಅದು ಟ್ವೆಂಟಿ ಫೈವ್ ಪರ್ಸೆಂಟ್, ಅದು ಕೂಡ ಎಷ್ಟು ಟ್ವೆಂಟಿ ಫೈವ್ ಪರ್ಸೆಂಟ್ ನೆನಪಿರಲಿ. Next question main number eleven twelve, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹೌದಾ? ಒಂದು ಅಂಕದ ಮೂರು ಪ್ರಶ್ನೆಗಳು. ಓಝೋನ್ ಒಂದು ಮಾರಣಾಂತಿಕ ವಿಷವಾಗಿದ್ದರೂ ಭೂಮಿಯ ಮೇಲಿನ ಜೀವಿಗಳಿಗೆ ಇದು ಅಗತ್ಯವಾಗಿದೆ. ಈ ಹೇಳಿಕೆಯನ್ನು ಸಮರ್ಥಿಸಿ. ವಾತಾವರಣ ಉನ್ನತ ಮಟ್ಟದಲ್ಲಿ ಸೌರ ಬೆಳಕಿನಿಂದ ಬರುವಂಥ ನೆರಳಾತೀತ ವಿಕಿರಣದಿಂದ ಭೂಮಿಯ ಮೇಲ್ಮೈಯನ್ನು ಓಝೋನ್ ಏನು ಮಾಡ್ತದೆ ಅಂದ್ರೆ ರಕ್ಷಿಸ್ತದೆ. ಹೌದಾ? ಈ ಮೂಲಕ ಭೂಮಿಯ ಮೇಲಿನ ಜೀವಿಗಳನ್ನು ರಕ್ಷಿಸುವಂಥ ಕೆಲಸ ಮಾಡೋದ್ರಿಂದ ಜೀವಿಗಳಿಗೆ ಇದು ಅಗತ್ಯ. ಇನ್ನು ಕ್ವಶನ್ ನಂಬರ್ ಥರ್ಟಿ, ಸ್ತನಿಗಳಲ್ಲಿ ರಕ್ತ ಪರಿಚಲನೆಯ ರೇಖಾತ್ಮಕ ನಿರೂಪಣೆಯನ್ನು ಕೆಳಗೆ ನೀಡಿದೆ ಅಂತ ಕೊಟ್ಟಿದ್ದಾರೆ. ಏನು ಶ್ವಾಸಕೋಶದಿಂದ ರಕ್ತ ಹೃದಯಕ್ಕೆ ಹೋಗ್ತದ, ಹೃದಯದಿಂದ ದೇಹದ ಎಲ್ಲ ಭಾಗಗಳಿಗೆ ತಲುಪ್ತದ, ದೇಹದ ಎಲ್ಲ ಭಾಗಗಳಿಂದ ಮತ್ತೆ ಹೃದಯಕ್ಕೆ ಬರ್ತದ, ಹೃದಯದಿಂದ ಮತ್ತೆ ಶ್ವಾಸಕೋಶಕ್ಕೆ, ಹೌದಾ, ಚಲಿಸ್ತದ. ಈ ಡಯಾಗ್ರಾಮ್ ತೆಗೆದುಬಿಟ್ಟು ಒಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಬರೆದಿದ್ರೆ ಮಾರ್ಕ್ಸ್ ಸಿಗುತ್ತೆ. ಹಾಗಾದರೆ ಈ ಡಯಾಗ್ರಾಮ್ ಬೇಸ್ಡ್ ಮೇಲೆ ಎಕ್ಸ್, ಹೌದಾ, ಮತ್ತು ವಾಯ್ಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ದೇಹದ ಎಲ್ಲ ಅಂಗಗಳಿಗೆ ರಕ್ತವನ್ನು ಒಯ್ಯುವಂಥ ರಕ್ತನಾಳಗಳು ಅಪಧಮನಿ, ಹೌದಾ? ಆದರೆ ಇಲ್ಲಿ ಎಕ್ಸ್ ಮಹಾಪಧಮನಿ, ಯಾಕೆ ದೇಹದ ಭಾಗಗಳಿಗೆ ಒಯ್ತದೆ, ಶ್ವಾಸಕೋಶಕ್ಕಲ್ಲ, ಅದಕ್ಕದು ಮಹಾಪಧಮನಿ, ಅಪಧಮನಿ ಅಂತ ಕೊಟ್ಟಿದ್ದಾರೆ. ರೈಟ್ ಆನ್ಸರ್ ಜನರಲ್ ಆಗಿ ಬರೀಬೋದು. ಆಮೇಲೆ ವಾಯ್ ಏನಪ್ಪ ಅಂದರೆ ಅಭಿಧಮನಿ. ಉಚ್ಚ ಮತ್ತು ನೀಚ ಅಭಿಧಮನಿಗಳು ಅಂತ ಏನು ಹೇಳಿದ್ನಲ್ಲ, ಹೃದಯಕ್ಕೆ ಆಮ್ಲಜನಕ ರಹಿತ ರಕ್ತವನ್ನು ತರ್ತಾವ ಅಂತೇಳಿ, ಅದು ವಾಯ್ ಇಲ್ಲಿ, ಅದು ಏನು ವಾಯ್. ನೆಕ್ಸ್ಟ್, ಆಮೇಲೆ ಯಾವ ರಕ್ತನಾಳಗಳು ಕವಾಟಗಳನ್ನು ಹೊಂದಿರ್ತಾವ? ಅಭಿಧಮನಿಗಳು ಕವಾಟಗಳನ್ನು ಹೊಂದಿದಾವ. ಅಭಿಧಮನಿಗಳು ಕವಾಟ ಯಾಕೆ ಹೊಂದಿದಾವ? ರಕ್ತದ ಹಿಮ್ಮುಖ ಚಲನೆಯನ್ನು ತಡೆಗಟ್ಟಲಿಕ್ಕೆ. ಇನ್ನು ಕ್ವಶನ್ ನಂಬರ್ ಥರ್ಟಿ ಒನ್, ಪರಿಸರ ವ್ಯವಸ್ಥೆಯಲ್ಲಿ ಆಹಾರ ಸರಪಳಿಯ ಉನ್ನತ ಸ್ತರಕ್ಕೆ ತಲುಪಿದಂತೆ ಜೀವಿಗಳ ಸಂಖ್ಯೆ ಕಡಿಮೆಯಾಗುತ್ತದೆ ಏಕೆ ಅಂತ ಕೇಳಿದ್ದಾರೆ. ಏಕೆಂದರೆ ಆಹಾರ ಸರಪಳಿ ಉನ್ನತ ಪೋಷಣಾ ಸ್ತರಕ್ಕೆ ತಲುಪಿದಂತೆ ಲಭ್ಯವಿರುವ ಶಕ್ತಿಯ ಪ್ರಮಾಣ ಕಡಿಮೆಯಾಗ್ತಾ ಹೋಗ್ತದೆ, ಅಥವಾ ಏನೋ ಶೇಕಡ ತೊಂಬತ್ತರಷ್ಟು ಶಕ್ತಿ ವ್ಯಯ ಆಗ್ತದೆ, ಹೌದಾ? ಇದನ್ನು ನಾನು ಭಾಳ ಜನ ನನಗೆ ಫೋನ್ ಮಾಡಿ ಕೇಳಿದ್ರು, ಹೌದಾ? ಆನ್ಸರ್ ಹೇಳಿದ್ದೆ, ಆದರೆ ಅವ್ರಿಗೆ ಸ್ಯಾಟಿಸ್ಫೈ ಆಗಿರಲಿಲ್ಲ ಏನೋ ಗೊತ್ತಿಲ್ಲ, ಹೌದಾ? ಇನ್ನು ಕ್ವಶನ್ ನಂಬರ್ ಥರ್ಟೀನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಹೌದಾ? ಎರಡು ಅಂಕದ ಎರಡು ಪ್ರಶ್ನೆಗಳು ನಾಲ್ಕು ಅಂಕಕ್ಕೆ. ಶಲಾಕಾಗ್ರದ ಮೇಲೆ ಶಲಾಕಾಗ್ರದ ಮೇಲೆ ಪರಾಗದ ಮೊಳವಿಕೆಯನ್ನು ತೋರಿಸುವಂಥ ಚಿತ್ರವನ್ನು ಬರೆಯಿರಿ, ಪರಾಗ ನಳಿಕೆಯನ್ನು ಗುರುತಿಸಿ. ನೋಡ್ರಿ, ಇದಂತೂ ಫಿಕ್ಸ್ಡ್ ಕ್ವಶನ್ ಇದು ಇದೇನಿದು ಫಿಕ್ಸ್ಡ್ ಕ್ವಶನ್.
ನೋಡ್ರಿ, ಇದು ಏನಪ್ಪ ಅಂದರೆ ಪರಾಗ ನಳಿಕೆ. ಆಮೇಲೆ ಶರಾ ಶಲಾಕಾಗ್ರದ ಮೊಳೆಯುವಿಕೆ ಪ್ರತಿ ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ, ಮ್ಯಾಕ್ಸಿಮಮ್ ಕೇಳಿದ್ದಾರೆ. ಹಂಗಾರೆ ಒಂದೂವರೆ ಅಂಕ ಡ್ರಾಯಿಂಗ್ ಅನ್ನೋ ಡಯಾಗ್ರಾಮ್ಗೆ, ಆಮೇಲೆ ಶಲಾಕ ನಳಿಕೆಗೆ ಅರ್ಧ ಅಂಕ. ಇನ್ನು ಕ್ವಶನ್ ನಂಬರ್ ಥರ್ಟಿ ಥರ್ಡ್, ಮಾನವನ ವಿಸರ್ಜನಾಂಗ ವ್ಯೂಹ ತೋರಿಸುವ ಚಿತ್ರ ಬರೆಯಿರಿ ಮತ್ತು ಮೂತ್ರಕೋಶವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ನೋಡ್ರಿ, ಮೂತ್ರಪಿಂಡ, ಅಪ ಏನು ರೀನಲ್ ಅಪಧಮನಿ, ರೀನಲ್ ಅಭಿಧಮನಿ, ಆಮೇಲೆ ಏನಪ್ಪ ಅಂದರೆ ಮೂತ್ರನಾಳ, ಮೂತ್ರಕೋಶ, ಮೂತ್ರದ್ವಾರ. ಹಾಗಾದರೆ ಏನು ಗುರುತಿಸೋಕೆ ಹೇಳಿದಾರೆ ಅವರು? ಮೂತ್ರಕೋಶ ಅಷ್ಟೆ. ಡಯಾಗ್ರಾಮ್ಗೆ ಒಂದೂವರೆ ಅಂಕ, ಮೂತ್ರಕೋಶಕ್ಕೆ ಅರ್ಧ ಅಂಕ, ಟೋಟಲ್ ಎರಡು ಅಂಕ. ನೆಕ್ಸ್ಟ್ ಕ್ವಶನ್ ನಂಬರ್ ಫೋರ್ಟೀನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರಂಕದ ಮೂರು ಪ್ರಶ್ನೆಗಳಿಗೆ ಉತ್ತರ ಬರೀಬೇಕಾಗಿದೆ. ಕ್ವಶನ್ ನಂಬರ್ ತರ್ಟಿ ಫೋರ್, ಅದರಲ್ಲಿ ಮತ್ತೆ ಎ ಬಿ ಅಂತ ಕೊಟ್ಟಿದ್ದಾರೆ, ಹೌದಾ? ನೆಲಮಟ್ಟದಿಂದ ಮೇಲೆ ನೀರನ್ನು ಸಂಗ್ರಹಿಸುವುದಕ್ಕಿಂತಲೂ ನೆಲದೊಳಗಿನ ನೀರನ್ನು ಮರುಪೂರ್ಣಗೊಳಿಸುವ ಕ್ರಮಗಳು ಉತ್ತಮ, ಹೇಗೆ ವಿವರಿಸಿ ಅಂತ ಕೇಳಿದ್ದಾರೆ. ನೀರು ಆವಿಯಾಗುವುದಿಲ್ಲ, ಬದಲಾಗಿ ವಿಸರಣೆಗೊಂಡು ಬಾವಿಗಳನ್ನು ಮರುಪೂರ್ಣಗೊಳಿಸ್ತದೆ ಮತ್ತು ಸಸ್ಯವರ್ಗಗಳಿಗೆ ತೇವಾಂಶವನ್ನು ಒದಗಿಸ್ತದೆ, ಹೌದಾ? ಇನ್ನು ಮರುಚಕ್ರೀಕರಣಕ್ಕಿಂತ ಮರುಬಳಕೆ ಉತ್ತಮ ಏಕೆ ಅಂತ ಕೇಳಿದ್ದಾರೆ, ಹೌದಾ? ಆಮೇಲೆ ಈ ಇನ್ನು ಮೊದಲನೇ ಕ್ವಶನ್ ಏನಿತ್ತಲ್ಲ, ಯಾವುದು? ನೆಲಮಟ್ಟದಿಂದ ಮೇಲೆ ನೀರನ್ನು ಸಂಗ್ರಹಿಸುವುದಕ್ಕಿಂತ ನೆಲದೊಳಗಿನ ನೀರನ್ನು ಮರುಪೂರ್ಣಗೊಳಿಸುವ ಕ್ರಮಗಳು ಉತ್ತಮ ಹೇಗೆ, ಹೌದಾ? ಅಲ್ಲಿ ಏನು ನೀವು ಮತ್ತೆ ಹೆಚ್ಚು ಪಾಯಿಂಟ್ಸ್ನು ಅರ್ಧ ಅರ್ಧ ಅಂಕಕ್ಕೆ ಡಿವೈಡ್ ಮಾಡ್ತಾನೆ. ಹೊಂಡಗಳಲ್ಲಿ ನಿಂತ ನೀರು ಅಥವಾ ಕೃತಕ ಕೆರೆಗಳ ಏನು ಕೆರೆಗಳಲ್ಲಾಗುವಂತೆ ಸೊಳ್ಳೆಗಳಿಗೆ ಮೊಟ್ಟೆಗಳನ್ನಿಟ್ಟು ಮರಿ ಮಾಡಲು ಬ್ರೀಡಿಂಗ್ ಪ್ರದೇಶಗಳನ್ನು ಒದಗಿಸೋದಿಲ್ಲ, ಮಲಿನವಾಗುವುದಿಲ್ಲ. ಯಾವ ಉತ್ತಮ ಅನ್ಲಿ? ಶಕ್ತಿಯನ್ನು ಬಳಸ್ಕೊಳ್ತದ, ವಾಯು ಮಾಲಿನ್ಯವನ್ನು ಉಂಟು ಮಾಡ್ತದ. ಯಾವುದು? ಮರುಚಕ್ರೀಕರಣ. ಆಮೇಲೆ ಏನಪ್ಪ ಅಂದರೆ ನಾವು ಏನು ಬಳಸ್ತೀವಲ್ಲ ನೈಸರ್ಗಿಕ ಸಂಪನ್ಮೂಲ, ಕಲ್ಲಿದ್ದಲು, ಪೆಟ್ರೋಲಿಯಂ, ಇವುಗಳು ಹಾಳಾಗೋಕ್ಕೆ, ಯಾಕಂದರೆ ಅವುಗಳನ್ನ ಮತ್ತೆ ದಹಿಸಿ ಮರುಚಕ್ರೀಕರಣಕ್ಕೆ ಒಳಪಡಿಸ್ಬೇಕು, ಹೌದಾ? ಆದ್ದರಿಂದ ಅಷ್ಟೊಂದು ಸಮಂಜಸ ಅಲ್ಲ, ಮರುಚಕ್ರೀಕರಣಕ್ಕಿಂತ ಮರುಬಳಕೆ ಉತ್ತಮ ಅಂತಂತಾರೆ. ಇನ್ನು question number thirty five A, ಮಾನವನ ಸಂತಾನೋತ್ಪತ್ತಿಯಲ್ಲಿ ಭ್ರೂಣವೊಂದು ಮಗುವಾಗಿ ಬೆಳೆಯಲು ಜರಾಯು ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತದೆ, ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ನೋಡ್ರಿ, ತಾಯಿಯಿಂದ ಭ್ರೂಣಕ್ಕೆ ಆಕ್ಸಿಜನ್ ಮತ್ತು ಗ್ಲುಕೋಸ್ ಸಾಗಿಸಲು ವಿಶಾಲವಾದ ಮೇಲ್ಮೈಯನ್ನು ಒದಗಿಸ್ತದೆ. ಬೆಳೆಯುತ್ತಿರುವ ಭ್ರೂಣವು ಉತ್ಪತ್ತಿ ಮಾಡುವ ತ್ಯಾಜ್ಯ ವಸ್ತುಗಳನ್ನು ತಾಯಿಯ ರಕ್ತಕ್ಕೆ ಸಾಗಿಸಿ ದೇಹದಿಂದ ಹೊರಹಾಕಲಿಕ್ಕೆ ಕಾರಣ ಆಗ್ತದೆ. ಆಮೇಲೆ ಅಷ್ಟೇ ಅಲ್ಲ, ಜೀವಕೋಶದ ನ್ಯೂಕ್ಲಿಯಸ್ ವಿಭಜನೆಗೊಳ್ಳುವ ಮೂಲಕ ಅಣುವಂಶೀಯವಾಗಿ ಒಂದೇ ರೀತಿಯಾಗಿರುವ ಎರಡು ಮರುಕೋಶಗಳು ಉತ್ಪತ್ತಿ ಆಗ್ತವೆ, ಹೌದಾ? ಸಾರಿ, ವೆರಿ ಸಾರಿ, ಅದು ಬಿ ಕ್ವಶನ್ಗೆ ಆನ್ಸರು. ಏನಪ್ಪ ಅಂದರೆ ಮಾನವನ ಸಂತಾನೋತ್ಪತ್ತಿಯಲ್ಲಿ ಭ್ರೂಣವೊಂದು ಮಗುವಾಗಿ ಬೆಳೆಯಲು ಜರಾಯು ಮಹತ್ವದ ಪಾತ್ರವನ್ನು ನಿರ್ವಹಿಸ್ತದೆ, ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತಂದಿದ್ದಲ್ಲ. ಒಂದು, ತಾಯಿಯಿಂದ ಭ್ರೂಣಕ್ಕೆ ಆಕ್ಸಿಜನ್ ಮತ್ತು ಗ್ಲುಕೋಸನ್ನು ಸಾಗಿಸಲಿಕ್ಕೆ ಮೇಲ್ಮೈಯನ್ನು ಒದಗಿಸ್ತದೆ. ಎರಡನೇದು, ಬೆಳೆಯುತ್ತಿರುವ ಭ್ರೂಣ ಉತ್ಪತ್ತಿ ಮಾಡುವಂಥ ತ್ಯಾಜ್ಯ ವಸ್ತುಗಳನ್ನು ತಾಯಿಯ ರಕ್ತಕ್ಕೆ ಸಾಗಿಸಲಿಕ್ಕೆ ಸಹಾಯ ಮಾಡ್ತದೆ. ಇನ್ನು ಬಿ ಏನಿತ್ತು? ಡಿ ಎನ್ ಎ ಸ್ವಪ್ರತೀಕರಣವು ಅತ್ಯಂತ ಕೆಳಮಟ್ಟದ ಜೀವಿಗಳಲ್ಲಿ ಒಂದು ಉತ್ತಮ ಸಂತಾನೋತ್ಪತ್ತಿ ಮಾರ್ಗ ಎಂದು ನಿರ್ಣಯ ಹೇಗೆ ನಿರ್ವಹಿಸಬಹುದು ಅಂತ ಕೇಳಿದ್ದಾರೆ.
ನೋಡ್ರಿ, ಜೀವಕೋಶದ ನ್ಯೂಕ್ಲಿಯಸ್ ವಿಭಜನೆಗೊಳ್ಳುವ ಮೂಲಕ ಅನುವಂಶಿಕವಾಗಿ ಒಂದೇ ರೀತಿಯಾಗಿರುವ ಎರಡು ಮರಿಕೋಶಗಳು ಉಂಟಾಗ್ತವ. ಹೆಚ್ಚು ವ್ಯತ್ಯಾಸಗಳು ಉಂಟಾಗೋದಿಲ್ಲ, ಹೌದಾ? ಆಮೇಲೆ ಹೆಚ್ಚು ವ್ಯತ್ಯಾಸಗಳು ಉಂಟಾಗಲಿಲ್ಲ ಅಂದರೆ ತನ್ನ ಪ್ರಭುತ್ವವನ್ನು ಸಾಧಿಸ್ತಾ ತನ್ನ ಜೀವನವನ್ನು ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬಿಡ್ತಾವೆ. ಯಾವುವು? ಕೆಳಮಟ್ಟದ ಜೀವಿಗಳು. ಅದಕ್ಕೆ ಅದು ಆ ಜೀವಿಗಳು, ಕೆಳಮಟ್ಟದ ಜೀವಿಗಳಲ್ಲಿ ಅದು ಉತ್ತಮವಾದ ವಿಧಾನನೇ. ಕ್ವಶನ್ ನಂಬರ್ ತರ್ಟಿ ಸಿಕ್ಸ್, ಪ್ರಾಣಿಗಳ ಉಸಿರಾಟ ಕ್ರಿಯೆಯಲ್ಲಿ ಕೋಶ ದ್ರವ್ಯದಲ್ಲಿ ನಡೆಯುವ ಮೊದಲನೇ ಹಂತದಲ್ಲಿ ಉಂಟಾಗುವ ಉತ್ಪನ್ನ ಯಾವುದು? ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟಗಳ ನಡುವಿನ ಎರಡು ಯಾವುದಾದ್ರೂ ಎರಡು ವ್ಯತ್ಯಾಸಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಮತ್ತು ಅವಾಯುವಿಕ ಉಸಿರಾಟದ ನಡುವಿನ ವ್ಯತ್ಯಾಸ ನೋಡೋದಾದರೆ, ಆಮ್ಲಜನಕದ ಉಪಸ್ಥಿತಿಯಲ್ಲಿ ವಾಯುವಿಕ ಉಸಿರಾಟ ನಡೀತದೆ, ಆಮ್ಲಜನಕದ ಅನುಪಸ್ಥಿತಿಯಲ್ಲಿ ಅವಾಯುವಿಕ ಉಸಿರಾಟ ನಡೀತದೆ. ಆಮೇಲೆ ವಾಯುವಿಕ ಉಸಿರಾಟದಲ್ಲಿ ಬಿಡುಗಡೆಯಾಗುವಂಥ ಶಕ್ತಿಯ ಪ್ರಮಾಣ ಹೆಚ್ಚಿರ್ತದೆ, ಅವಾಯುವಿಕ ಉಸಿರಾಟದಲ್ಲಿ ಬಿಡುಗಡೆಯಾಗುವಂಥ ಶಕ್ತಿಯ ಪ್ರಮಾಣ ಕಡಿಮೆ ಇರ್ತದೆ. ಆಮೇಲೆ ವಾಯುವಿಕ ಉಸಿರಾಟ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಹೆಚ್ಚು ಶಕ್ತಿಯ ಬಿಡುಗಡೆಗೆ ಕಾರಣ ಆದರೆ, ಅವಾಯುವಿಕ ಉಸಿರಾಟ ಎಥೆನಾಲು, ಕಾರ್ಬನ್ ಡೈಆಕ್ಸೈಡು ಮತ್ತು ಸ್ವಲ್ಪ ಪ್ರಮಾಣದ ಶಕ್ತಿಯ ಬಿಡುಗಡೆಗೆ ಕಾರಣ ಆಗ್ತದೆ. ಇನ್ನು ಇದೇ ಕ್ವಶನ್ಗೆ ಒಂದು ಆರ್ ಟೈಪ್ ಮತ್ತೊಂದು ಕ್ವಶನ್ ಕೇಳಿದ್ದಾರೆ. ಸಸ್ಯಗಳ ಹಳೆಯ ಝೈಲಮ್ಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ಯಾವ ರೂಪದಲ್ಲಿ ಸಂಗ್ರಹವಾಗುತ್ತವೆ? ಸಸ್ಯಗಳ ಹಳೆಯ ಝೈಲಮ್ಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ರಾಳ ಮತ್ತು ಅಂಟುಗಳ ರೂಪದಲ್ಲಿ ಸಂಗ್ರಹ ಆಗ್ತವೆ. ಇನ್ನು ಬಿ ಏನಿತ್ತು? ಎ ಟಿ ಪಿಯಿಂದ ಶಕ್ತಿಯನ್ನು ಬಳಸಿಕೊಂಡು ಸುಕ್ರೋಸ್ನಂತಹ ವಸ್ತುವನ್ನು ಫ್ಲೋಯಮ್ ಅಂಗಾಂಶಕ್ಕೆ ವರ್ಗಾಯಿಸುವುದು. ಆಗ ಅಂಗಾಂಶದ ಅಭಿಸರಣ ಒತ್ತಡ ಹೆಚ್ಚಿ ನೀರು ಅದರೊಳಗೆ ಪ್ರವೇಶಿಸ್ತದೆ. ಈ ಒತ್ತಡವು ಫ್ಲೋಯಮ್ನಿಂದ ವಸ್ತುಗಳು ಕಡಿಮೆ ಒತ್ತಡವಿರುವ ಅಂಗಾಂಶಗಳಿಗೆ ಚಲಿಸುವಂತೆ ಮಾಡ್ತದೆ. ಇನ್ನು ಕ್ವಶನ್ ನಂಬರ್ ಹದಿನೈದು ಯಾವ್ದಾದ್ರು ಕೇಳ್ತಾರೆ ಅಂಥೇಳಿ, ಹಂಗಾರೆ ಇಲ್ಲಿ ಮಿದುಳು ಕೇಳಿದಾರೆ. ಮಾನವನ ಮಿದುಳಿನ ಯಾವ ಭಾಗಗಳು ಕೆಳಗಿನ ಚಟುವಟಿಕೆಗಳನ್ನು ನಿಯಂತ್ರಿಸ್ತವ? ಅನೈಚ್ಛಿಕ ಚಟುವಟಿಕೆಗಳು, ಆಲೋಚನಾ ಪ್ರಕ್ರಿಯೆ, ದೇಹದ ಭಂಗಿ ಮತ್ತು ಸಮತೋಲನ ಅಂತ ಕೇಳಿದ್ದಾರೆ. ಹಂಗಾರೆ ಮಾನವನಲ್ಲಿ ಈ ಕೆಳಗಿನ ಚಟುವಟಿಕೆಗಳನ್ನು ನಿಯಂತ್ರಿಸುವಂಥ ಇದೇ ಕ್ವಶನ್ಗೆ ಆರು ಟೈಪ್ ಕ್ವಶನ್ ಅಂತಂದ್ರೆ ಅದನ್ನ ಆಮೇಲೆ ನೋಡೋಣ. ಉತ್ತರ ಮೊದಲು ನೋಡ್ರಿ. ಏನಪ್ಪ ಅಂದರೆ ಮೊದಲನೇ ಕ್ವಶನ್ ಏನಿತ್ತು? ಹ್ಞೂ ಚಟುವಟಿಕೆಗಳು ನಿಯಂತ್ರಿಸ್ತದ. ಆಮೇಲೆ ಇದರಲ್ಲಿ ಸೆಕೆಂಡ್ ಒನ್ ಏನಿತ್ತಪ್ಪ ಅಂದರೆ ಆಲೋಚನಾ ಪ್ರಕ್ರಿಯೆ. ಆಲೋಚನಾ ಪ್ರಕ್ರಿಯೆಯನ್ನು ಯಾವ್ದು ನಿರ್ವಹಿಸ್ತದೆ ಅಂದ್ರೆ ಮಹಾ ಮಸ್ತಿಷ್ಕ, ಅದನ್ನು ಸೆರೆಬ್ರಮ್ ಅಂತ ಕರಿತೀವಿ. ಅದಾದ ನಂತರ ಮೂರನೇ ಕ್ವಶನ್ ಏನಿತ್ತಪ್ಪ ಅಂದರೆ ದೇಹದ ಭಂಗಿ ಮತ್ತು ಸ ಏನು ಸಮತೋಲನ. ದೇಹದ ಭಂಗಿ ಮತ್ತು ಸಮತೋಲನವನ್ನು ಅಣುಮಸ್ತಿಷ್ಕ, ಯಾವುದು? ಅಣುಮಸ್ತಿಷ್ಕ ನೋಡ್ಕೊಳ್ತೀವಿ. ಇನ್ನು ಬಿ ಕ್ವಶನ್ ನೋಡೋಣ. ಇದೇ ಕ್ವಶನಲ್ಲಿ ದೇಹ ಏನು ಸಸ್ಯ ಹಾರ್ಮೋನ್ ಎಂದರೇನು? ಬೆಳವಣಿಗೆ ಉತ್ತೇಜಿಸುವ ಮೂರು ಸಸ್ಯ ಹಾರ್ಮೋನ್ಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಬಿ ಕ್ವಶನ್ ಆನ್ಸರ್ ಆ ಟೈಪ್. ಸಸ್ಯಗಳ ಬೆಳವಣಿಗೆ, ಅಭಿವರ್ಧನೆ ಮತ್ತು ಪರಿಸರಕ್ಕೆ ಪ್ರತಿಕ್ರಿಯೆಗಳನ್ನು ಸಮನ್ವಯಗೊಳಿಸಲು ಸಹಾಯ ಮಾಡುವ ರಾಸಾಯನಿಕ ಸಂಯುಕ್ತಗಳಿಗೆ ಸಸ್ಯ ಹಾರ್ಮೋನ್ಗಳು ಅಂತ ಕರೀತಾರೆ. ಸಸ್ಯಗಳ ಬೆಳವಣಿಗೆ, ಅಭಿವರ್ಧನೆ ಮತ್ತು ಪರಿಸರಕ್ಕೆ ಪ್ರತಿಕ್ರಿಯೆಗಳನ್ನು ಸಮನ್ವಯಗೊಳಿಸಲು ಸಹಾಯ ಮಾಡುವ ರಾಸಾಯನಿಕ ಸಂಯುಕ್ತಗಳಿಗೆ ಸಸ್ಯ ಹಾರ್ಮೋನ್ಗಳಂತ ಕರೀತಾರೆ. ಹಾಗಾದ್ರೆ ಬೆಳವಣಿಗೆಯನ್ನು ಉತ್ತೇಜಿಸುವ ಸಸ್ಯ ಹಾರ್ಮೋನ್ಗಳು ಯಾವಪ್ಪ ಅಂದರೆ ಅಕ್ಸಿನ್ನ, ಜಿಬರ್ಲಿನ್ನ ಮತ್ತು ಸೈಟೋಕೈನಿನ್.
ನೆಕ್ಸ್ಟ್ ಇದೇ ಕ್ವಶನ್ಗೆ ಒಂದು ಆರ್ ಟೈಪ್ ಕ್ವಶನ್ ಕೇಳಿದ್ದಾರೆ. ಎ, ಮಾನವರಲ್ಲಿ ಕೆಳಗಿನ ಚಟುವಟಿಕೆಗಳನ್ನು ನಿಯಂತ್ರಿಸುವ ಹಾರ್ಮೋನ್ಗಳನ್ನು ಹೆಸರಿಸಿ. ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವುದು ಇನ್ಸುಲಿನ್ನ, ಋತುಚಕ್ರವನ್ನು ನಿಯಂತ್ರಿಸುವುದು ಏನಪ್ಪ ಅಂದರೆ ಈಸ್ಟ್ರೋಜನ್ನ ಮತ್ತು ಪ್ರೊಜೆಸ್ಟಿರಾನ್ನ, ಪರಿಸ್ಥಿತಿಯನ್ನು ಎದುರಿಸಲು ದೇಹವನ್ನು ಸಿದ್ಧಗೊಳಿಸುವುದು ಯಾವತ್ತಪ್ಪ ಅಂದರೆ ಅಡ್ರಿನಾಲಿನ್ನ, ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವುದು ಥೈರಾಯ್ಡ್. ಹೌದಾ? ಅದೇ ಆನ್ಸರ್ಸ್ ಇದಾವೆ, ಒಂದ್ಸಲ ಒಂದು ನೋಡ್ಬಿಡೋಣ ಬಿಡೋಣ. ನೋಡ್ರಿ, ಇನ್ಸುಲಿನ, ಈಸ್ಟ್ರೋಜನ್ನ, ಅಡ್ರಿನಾಲಿನ, ಥೈರಾಕ್ಸಿನ್ ಅದನ್ನು ಹೇಳಿದೆ. ಇನ್ನು ಆರ್ ಟೈಪ್ ಕ್ವಶನ್ನ ಬಿ ಕ್ವಶನ್ ನೋಡೋಣ. ಸಸ್ಯಗಳಲ್ಲಿ ಉಂಟಾಗುವ ಯಾವುದಾದರೂ ಎರಡು ಅನುವರ್ತನೆಗಳನ್ನು ಹೆಸರಿಸಿ ಪ್ರತಿಯೊಂದಕ್ಕೂ ಒಂದು ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಹಾಗಾದರೆ ಆಪ್ಷನ್ ಬಿ ದ್ವಿತೀಯ ಅನುವರ್ತನೆ ಬೆಳಕಿನ ಕಡೆಗೆ ಕಾಂಡದ ಬೆಳವಣಿಗೆ, ಗುರುತ್ವಾನುವರ್ತನೆ ಭೂಮಿಯ ಗುರುತ್ವದ ಕಡೆಗೆ ಬೇರುಗಳ ಬೆಳವಣಿಗೆ, ಜಲಾನುವರ್ತನೆ ನೀರಿನ ಕಡೆಗೆ ಬೇರುಗಳ ಬೆಳವಣಿಗೆ, ರಾಸಾಯನಿಕ ಅನುವರ್ತನೆ ಅಂಡಾಣುಗಳ ಕಡೆಗೆ ಪರಾಗನಳಿಕೆಯ ಬೆಳವಣಿಗೆ. ಹೌದಾ? ಸಂಬಂಧಗಳನ್ನು ಪತ್ತೆ ಮಾಡಲು ನೆರವಾಗುತ್ತವೆ ಹೇಗೆ? ಪಳೆಯುಳಿಕೆಗಳ ಕಾರ್ಯನಿರ್ವಹಿಸುವ ವಿಧಾನಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಮಾನವನ ಕೈಗಳು ಮತ್ತು ಪಕ್ಷಿಯ ರೆಕ್ಕೆಗಳು ವಿಭಿನ್ನ ಕಾರ್ಯಗಳನ್ನು ನಿರ್ವಹಿಸ್ತವೆ, ಆದರೆ ಅವುಗಳ ರಚನೆ ಏನಪ್ಪ ಅಂದರೆ ಒಂದೇ ಇದೆ. ಆದ್ದರಿಂದ ಈ ಜೀವಿಗಳು ಸಾಮಾನ್ಯ ಪೂರ್ವಜರನ್ನು ಹೊಂದಿರ್ಬೋದು, ಇವೆರಡೂ ಒಂದೇ ಪೂರ್ವಜರನ್ನು ಹೊಂದಿರ್ಬೋದು ಅಂತ ನಾವು ಗೆಸ್ ಮಾಡ್ಬೋದು. ವಿಕಾಸದ ಹಾದಿಯಲ್ಲಿ ಅಗತ್ಯಕ್ಕನುಗುಣವಾಗಿ ಮಾರ್ಪಾಡಾಗಿವೆ ಅಂತ ನಮಗೆ ತಿಳಿತದೆ. ಇನ್ನು ಪಳೆಯುಳಿಕೆಗಳ ಕಾಲನಿರ್ಣಯ ವಿಧಾನಗಳು ಎರಡು ವಿಧಾನಗಳು ಬರ್ತಾವೆ, ಒಂದು ಸಾಪೇಕ್ಷ ವಿಧಾನ, ಇನ್ನೊಂದು ಸಮಸ್ಥಾನಿಗಳ ಬಳಕೆ. ಇನ್ನು ಸಾಪೇಕ್ಷ ವಿಧಾನದಲ್ಲಿ ಭೂಮಿಯನ್ನು ಅಗೆದಾಗ ಮೇಲ್ಪದರದಲ್ಲಿ ಸಿಗುವ ಪಳೆಯುಳಿಕೆಗಳು ಆಳಪದರದಲ್ಲಿನ ಪಳೆಯುಳಿಕೆಗಳಿಗಿಂತ ಇತ್ತೀಚಿನವು ಅಂತ ನಾವು ಗುರುತಿಸ್ಬೋದು. ಇನ್ನು ಸಮಸ್ಥಾನಿಗಳ ಬಳಕೆಯಿಂದ ಪಳೆಯುಳಿಕೆಯಲ್ಲಿರುವಂಥ ಧಾತು ಒಂದರ ವಿವಿಧ ಸಮಸ್ಥಾನಿಗಳ ಅನುಪಾತ ಕಂಡುಹಿಡಿಯುವ ಮೂಲಕ ನಾವೇನು ಮಾಡ್ತೀವಿ ಅಂದರೆ ಕಾಲನಿರ್ಣಯವನ್ನು ಮಾಡ್ತೀವಿ. ಇದು ಎ ಕ್ವಶನ್ನ ಆನ್ಸರ್ ಆಯಿತು. ಇನ್ನು ಬಿ ಕ್ವಶನ್, ಪರಿಸರದ ಅಂಶಗಳಿಂದ ಅಲೈಂಗಿಕ ಅಂಶಗಳಲ್ಲಾಗುವ ಬದಲಾವಣೆಗಳು ಅನುವಂಶೀಯವಾಗುವುದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಹಾಗಾದರೆ ಅಲೈಂಗಿಕ ಅಂಶಗಳಲ್ಲಾಗುವ ಬದಲಾವಣೆಯು ಲಿಂಗಾಣುಕೋಶದ ಡಿ ಎನ್ ಎಗೆ ವರ್ಗಾವಣೆ ಆಗುವುದಿಲ್ಲ, ಅದು ಕಾಯಜ ಕೋಶದಲ್ಲಿ ಉಂಟಾಗಿರ್ಬೋದು. ಹಾಗಾದ್ರೆ ಲಿಂಗಾಣುಕೋಶಗಳಲ್ಲಿ ಬೆಳವಣಿಗೆ ಆಗಲಿಲ್ಲ ಅಂದರೆ ಲಿಂಗಾಣು ಏನೇನಾಗ್ತದೆ, ಮುಂದಿನ ಸಂತತಿಗೆ ಹೊಸ ಜೀವಿ ಉಂಟಾಗಲಿಕ್ಕೆ ಕಾರಣ ಆಗಿರ್ತದೆ. ಅದಕ್ಕೆ ಅಲೈಂಗಿಕ ಕೋಶಗಳಲ್ಲಾಗುವ ಬದಲಾವಣೆಯು ಹ್ಞೂ ಲಿಂಗಾಣುಕೋಶದ ಡಿ ಎನ್ ಎಗೆ ವರ್ಗಾವಣೆ ಆಗೋದಿಲ್ಲ. ಡಿ ಎನ್ ಎಗೆ ವರ್ಗಾವಣೆ ಆಗಲಿಲ್ಲ ಅಂದರೆ ಪರಿಸರದ ಅಂಶಗಳಿಂದ ಅಲೈಂಗಿಕ ಅಂಶಗಳಲ್ಲಾಗುವ ಬದಲಾವಣೆಗಳು ಮುಂದಿನ ಸಂತತಿಗೆ ವರ್ಗಾವಣೆ ಆಗೋದಿಲ್ಲ ಅಥವಾ ಅನುವಂಶೀಯವಾಗೋದಿಲ್ಲ ಅಂತ ಹೇಳ್ಬೋದು. ಇಷ್ಟು ಏನಪ್ಪ ಅಂದರೆ S S L C ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ ಏಪ್ರಿಲ್ನಲ್ಲಿ ನಡೆದಂತಹ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳು ಬೋರ್ಡ್ ಅವ್ರು ಬಿಟ್ಟಂಥದ್ದು. ಹೌದಾ? ರಿಸಲ್ಟ್ ಬಂದ ನಂತರ ಭಾಳಷ್ಟು ಜನಕ್ಕೆ key answer science, maths, English ಬೇಕಾಗ್ತವೆ, ಅದಕ್ಕೆ ಯೂಸ್ಫುಲ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಬಿಡಿಸ್ತಾ ಇದ್ದೀನಿ. ಉಳಿದ ಸಬ್ಜೆಕ್ಟ್ ಕೀ ಆನ್ಸರ್ಸ್ನು ಸ್ವಲ್ಪದರಲ್ಲೇ ಹಾಕ್ತೀನಿ ಅಂತ ಹೇಳ್ತಾ, ಹೌದಾ? ಅದನ್ನು ನಿಮ್ಮ ಏನಪ್ಪ ಅಂದರೆ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ಗೆ ರೀಚೆಕ್ ಹಾಕೋರಿಗೆ ಹೆಲ್ಪ್ಫುಲ್ ಆಗಲಿ ಅನ್ನೋಂಥ ದೃಷ್ಟಿಯಿಂದ, ಮುಂದಿನ ವರ್ಷದ ವಿದ್ಯಾರ್ಥಿಗಳಿಗೆ ಹೆಲ್ಪ್ಫುಲ್ ಆಗಲಿ ಅನ್ನೋಂಥ ದೃಷ್ಟಿಯಿಂದ ಈ ವಿಡಿಯೋಸ್ಗಳನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. Thank you, thank you so much. ಆದಷ್ಟು ವಿಜ್ಞಾನ, ಎಸ್ ಎಸ್ ಕನ್ನಡ, ಇಂಗ್ಲೀಷ್, ಹಿಂದಿ ಈ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತಹ ಕ್ಲಾಸಸ್ಗಳಿಗೆ ಯಾರಾದರೂ ಜಾಯಿನ್ ಆಗೋರಿದ್ದರೆ ರೆಕಾರ್ಡೆಡ್ ವಿಡಿಯೋ ಕ್ಲಾಸ್ಗಳಿಗೆ ಅಥವಾ ಏನೋ ಲೈವ್ ವಿಡಿಯೋ ಕ್ಲಾಸ್ಗಳಿಗೆ ಅವರು ಮೆಸೇಜ್ ಕಳಿಸ್ಬೋದು nine four eight one zero three five eight two one ಅಂತ ಹೇಳ್ತಾ thank you, thank you so much.